ವೀಕ್ಷಕರೇ ನಮಸ್ಕಾರ. ಈ ಜಗತ್ತಿನಲ್ಲಿ ಬಣ್ಣ ಬಣ್ಣದ ಹಕ್ಕಿಗಳು ಕಾಣಸಿಗುತ್ತವೆ. ಆದರೆ ಈ ಒಂದು ಪಕ್ಷಿ ಭಾರತದಲ್ಲಿ ಮಾತ್ರ ಹೆಚ್ಚಾಗಿ ಕಂಡುಬರುತ್ತವೆ. ನಾವು ಯಾವ ಪಕ್ಷಿಯ ಬಗ್ಗೆ ಮಾತನಾಡುತ್ತಿದ್ದೇವೆ ಎಂದರೆ ಅದು ಗ್ರೇಟರ್ ಇಂಡಿಯನ್ Hornbill. ಇದನ್ನು ಕನ್ನಡದಲ್ಲಿ ದೊಡ್ಡ ದಾಸಮಂಗಟ್ಟೆ ಪಕ್ಷಿ ಎಂದು ಕರೆಯುತ್ತಾರೆ. ಪಕ್ಷಿಯ ವೈಜ್ಞಾನಿಕ ಹೆಸರು ಬುಸೆರೋಸ್ ಬೈಕಾರ್ನಿಸ್. Hornbill ಕುಟುಂಬದ ದೊಡ್ಡ ಪ್ರಭೇದಗಳ ಪೈಕಿ ಇದು ಒಂದಾಗಿದೆ. great hornbill ಇವು ಸಾಮಾನ್ಯವಾಗಿ ಭಾರತ, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್ ಮತ್ತು ಆಗ್ನೇಯ ಏಷ್ಯಾದ ಭಾಗಗಳಲ್ಲಿ ಭಾರತೀಯ ಉಪಖಂಡದ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡುಬರುತ್ತವೆ. ಭಾರತ, ಸುಮಾತ್ರಾ, ಇಂಡೋನೇಷ್ಯಾದ ಅರಣ್ಯಗಳಲ್ಲಿ ಕಂಡುಬರುತ್ತದೆ. ಅವುಗಳ ಆಕರ್ಷಕ ಗಾತ್ರ ಮತ್ತು ಬಣ್ಣದಿಂದಾಗಿ ಅನೇಕ ಬುಡಕಟ್ಟು ಸಂಸ್ಕೃತಿಗಳು ಮತ್ತು ಆಚರಣೆಗಳಲ್ಲಿ ಪ್ರಾಮುಖ್ಯತೆಯಿಂದಾಗಿ ಕೇರಳ ಸರ್ಕಾರವು ಇದನ್ನು ಅಧಿಕೃತ ಕೇರಳ ರಾಜ್ಯದ ಪಕ್ಷಿ ಎಂದು ಘೋಷಿಸಿದೆ. ದೊಡ್ಡ Hornbill ಅನ್ನು ನೇಪಾಳದಲ್ಲಿ ಹೋಮ್ರೈ ಮತ್ತು ಮಸೂರಿಯಲ್ಲಿ ಬನ್ರಾವ್ ಎಂದು ಕರೆಯಲಾಗುತ್ತದೆ. ಇವೆರಡೂ ಕಾಡಿನ ರಾಜ ಎಂದರ್ಥ. ಇದು ಭಾರತೀಯ ರಾಜ್ಯಗಳಾದ ಕೇರಳ ಮತ್ತು ಅರುಣಾಚಲ ಪ್ರದೇಶದ ಅಧಿಕೃತ ರಾಜ್ಯ ಪಕ್ಷಿಯಾಗಿದೆ. ಗ್ರೇಟರ್ Hornbill ದೀರ್ಘಕಾಲದವರೆಗೆ ಜೀವಿಸುವ ಪಕ್ಷಿಯಾಗಿದ್ದು ಪಂಜರದಲ್ಲಿ 50 ವರ್ಷಗಳವರೆಗೆ ಬದುಕುಳಿಯುತ್ತವೆ. great hornbill ದೊಡ್ಡ ಗಾತ್ರದ ಪಕ್ಷಿಯಾಗಿದ್ದು ಇದರ ರೆಕ್ಕೆ 152 ಸೆಂಟಿಮೀಟರ್ ಉದ್ದವಾಗಿದ್ದು ಇವು ಸುಮಾರು 90ರಿಂದ 120 ಸೆಂಟಿಮೀಟರ್ಗಳಷ್ಟು ಉದ್ದವಾಗಿರುತ್ತವೆ ಹಾಗೂ 2ರಿಂದ 4 ಕೆಜಿಗಳಷ್ಟು ತೂಕವಿರುತ್ತವೆ. ಇದು ಅತ್ಯಂತ ಉದ್ದವಲ್ಲದ ಆದರೆ ಅತ್ಯಂತ ಭಾರದ ಏಷ್ಯನ್ Hornbill ಆಗಿದೆ. ತನ್ನ ವಿಶಿಷ್ಟವಾದ ಕೊಕ್ಕು ಮತ್ತು ವರ್ಣಮಯತೆಯಿಂದಾಗಿ ಎಲ್ಲರ ಗಮನ ಸೆಳೆಯುತ್ತದೆ. ಇದರ ಉದ್ದವಾದ ಕೊಕ್ಕಿನ ಮೇಲೆ ಹಳದಿ ಮತ್ತು ಕಪ್ಪು ಬಣ್ಣ ಹೊಂದಿರುವ ರಕ್ಷಾ ಕವಚವಿದೆ. ಮುಂದಿನಿಂದ ನೋಡಿದಾಗ ಅದು ಯು ಆಕಾರದಲ್ಲಿ ಕಂಡುಬರುತ್ತದೆ. ಗಂಡು ಹಾರ್ನ್ಬಿಲ್ಗಳು ಹಾರುವಾಗ ಗಾಳಿಯಲ್ಲಿ ಪರಸ್ಪರ ಗರ್ಜಿಸುವ ಮೂಲಕ ಶಿರಸ್ತ್ರಾಣದಿಂದ ಡಿಕ್ಕಿ ಹೊಡೆಯುವುದರಲ್ಲಿ ನಿರತವಾಗಿರುತ್ತವೆ. ಹೆಣ್ಣು ಹಾರ್ನ್ಬಿಲ್ಗಳು ಗಂಡಿಗಿಂತ ಚಿಕ್ಕದಾಗಿರುತ್ತವೆ. ಇತರ ಹಾರ್ನ್ಬಿಲ್ಗಳಂತೆ ಇವುಗಳು ಕೂಡ ಆಕರ್ಷಕ ಕಣ್ಣಿನ ರೆಪ್ಪೆಗಳನ್ನು ಹೊಂದಿರುತ್ತವೆ. Hornbill ಕುಟುಂಬದ ಇತರ ಪ್ರಭೇದಗಳಂತೆ ಇವು ಕೂಡ ಅತಿಯಾದ ಟೊಳ್ಳಾದ ಮೂಳೆಗಳನ್ನು ಹೊಂದಿವೆ. ಗ್ರೇಟರ್ ಹಾರ್ನ್ಬಿಲ್ಗಳು ಸಾಮಾನ್ಯವಾಗಿ ಸಣ್ಣ ಗುಂಪುಗಳಲ್ಲಿ ಕಂಡುಬರುತ್ತವೆ. ದೊಡ್ಡ ಗುಂಪುಗಳು ಕೆಲವು ಬಾರಿ ಹಣ್ಣಿನ ಮರಗಳಲ್ಲಿ ಒಟ್ಟಾಗಿ ಸೇರುತ್ತವೆ. ಗ್ರೇಟರ್ ಹಾರ್ನ್ಬಿಲ್ನ ಆಹಾರವು ಪ್ರಧಾನವಾಗಿ ಹಣ್ಣುಗಳನ್ನು ಒಳಗೊಂಡಿರುತ್ತವೆ. ಅಂಜೂರವು ಅತ್ಯಂತ ಪ್ರಮುಖ ಆಹಾರದ ಮೂಲಗಳಾಗಿವೆ. ಅವುಗಳಿಗೆ ಅಗತ್ಯವಾದ ನೀರನ್ನು ಅವುಗಳು ಸೇವಿಸುವಂತಹ ಹಣ್ಣುಗಳ ಆಹಾರದಿಂದಲೇ ಸಂಪೂರ್ಣವಾಗಿ ಪಡೆಯುತ್ತವೆ. ಇವುಗಳು ಸಣ್ಣ ಸಸ್ತನಿಗಳನ್ನು, ಪಕ್ಷಿಗಳನ್ನು, ಸಣ್ಣ ಸರೀಸೃಪಗಳನ್ನು ಮತ್ತು ಕೀಟಗಳನ್ನು ಕೂಡ ತಿನ್ನುತ್ತವೆ. ಇವುಗಳ ಗೂಡು ಕಟ್ಟುವಿಕೆ ತುಂಬಾ ವಿಶಿಷ್ಟವಾದದ್ದು. ಸಂತಾನೋತ್ಪತ್ತಿಯ ಸಮಯದಲ್ಲಿ ಮರದ ಪೊಟರೆಯೊಳಗೆ ಹೆಣ್ಣು ಹಕ್ಕಿಯನ್ನು ಕೂರಿಸಿ ಆಹಾರ ನೀಡುವುದಕ್ಕಷ್ಟೇ ಸಣ್ಣ ದ್ವಾರ ಬಿಟ್ಟು ಗಂಡು ಹಕ್ಕಿ ಪೊಟರೆಯ ಬಾಗಿಲನ್ನು ಮುಚ್ಚಿಬಿಡುತ್ತದೆ ಮತ್ತು ಪೊಟರೆಯೊಳಗಿನ ಪಕ್ಷಿಗಳಿಗೆ, ಮರಿಗಳಿಗೆ ಪ್ರತಿದಿನ ಪ್ರತಿಕ್ಷಣ ಆಹಾರ ಸರಬರಾಜು ಮಾಡುತ್ತದೆ. ಮರಿಗಳು ದೊಡ್ಡದಾದ ನಂತರ ಗೂಡಿನ ಬಾಗಿಲು ತೆರೆದು ಹೊರಬರಲು ಅನುವು ಮಾಡಿಕೊಡುತ್ತದೆ. ಸಂತಾನವೃದ್ಧಿ ಕಾಲದಲ್ಲಿ ಅವು ಹೆಚ್ಚಾಗಿ ಶಬ್ದ ಮಾಡುತ್ತವೆ. ಅವುಗಳು ದೊಡ್ಡ ದನಿಯಲ್ಲಿ ಹಾಡುತ್ತವೆ. ಗ್ರೇಟರ್ ಹಾರ್ನ್ಬಿಲ್ಗಳು ಏಕಸಂಗಾತಿ ಜೋಡಿ ಸಂಬಂಧವನ್ನು ಹೊಂದಿರುತ್ತವೆ. ಹಾರ್ನ್ಬಿಲ್ಗಳು ಆಹಾರಕ್ಕಾಗಿ ಗಂಡನ್ನು ಅವಲಂಬಿಸಿರುತ್ತದೆ. ಇದು ಒಂದು ಅಥವಾ ಎರಡು ಮೊಟ್ಟೆಗಳನ್ನು ಇಡುತ್ತವೆ. ಇದಕ್ಕೆ ಹೆಣ್ಣು ಹಕ್ಕಿ 28ರಿಂದ 40 ದಿನಗಳವರೆಗೆ ಕಾವು ಕೊಡುತ್ತದೆ. ಎಳೆಯ ಮರಿಗಳಲ್ಲಿ ಶಿರಸ್ತ್ರಾಣ ಅಂದರೆ ರಕ್ಷಾ ಕವಚ ಬೆಳೆಯಲು 2 ವರ್ಷ ಬೇಕಾಗುತ್ತದೆ. ಇದು ಸಂಪೂರ್ಣವಾಗಿ ಬೆಳೆಯಲು 5 ವರ್ಷಗಳು ತೆಗೆದುಕೊಳ್ಳುತ್ತವೆ. ಈ ಪಕ್ಷಿಗಳು ಪ್ರತಿದಿನವೂ ಒಂದೇ ಹಾದಿಯನ್ನು ಅನುಸರಿಸುತ್ತಾ ದೂರದ ಸ್ಥಳಗಳಿಂದ ಸೂರ್ಯಾಸ್ತದ ವೇಳೆಗೆ ಸರಿಯಾಗಿ ಬರುತ್ತವೆ. ಗ್ರೇಟರ್ ಹಾರ್ನ್ಬಿಲ್ಗಳು ಮುಖ್ಯವಾಗಿ ಅರಣ್ಯನಾಶದಿಂದಾಗಿ ಆವಾಸ ಸ್ಥಾನದ ನಷ್ಟದಿಂದ ಅಪಾಯದಲ್ಲಿದೆ. ಅದರ ಮಾಂಸ, ಕೊಬ್ಬು ಮತ್ತು ಕ್ಯಾಸ್ಕ್ ಮತ್ತು ಬಾಲಗರಿಗಳಂತಹ ದೇಹದ ಭಾಗಗಳಿಗಾಗಿ ಇದನ್ನು ಬೇಟೆಯಾಡಲಾಗುತ್ತದೆ. ಇದನ್ನು ಅಲಂಕಾರಗಳಾಗಿ ಬಳಸಲಾಗುತ್ತದೆ. ಬುಡಕಟ್ಟು ಜನರು ಅದರ ವಿವಿಧ ಭಾಗಗಳಿಗಾಗಿ ಶ್ರೇಷ್ಠ ಭಾರತೀಯ Hornbill ಅನ್ನು ಬೇಟೆಯಾಡುತ್ತಾರೆ. ಕಾಂಬೋಡಿಯಾದಂತಹ ಅನೇಕ ಪ್ರದೇಶಗಳಲ್ಲಿ ಇದರ ಸಂಖ್ಯೆಯು ಗಣನೀಯವಾಗಿ ಕುಸಿತವನ್ನು ಕಂಡಿದೆ. ಆವಾಸ ಸ್ಥಾನದ ಕೊರತೆಯಿಂದಾಗಿ ಮತ್ತು ಕೆಲವು ಪ್ರದೇಶಗಳಲ್ಲಿ ಇವುಗಳನ್ನು ಬೇಟೆಯಾಡುವುದರಿಂದಾಗಿ ಗ್ರೇಟರ್ ಹಾರ್ನ್ಬಿಲ್ಗಳನ್ನು ಅಪಾಯದ ಅಂಚಿನಲ್ಲಿರುವ ಪಕ್ಷಿ ಜಾತಿಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಗ್ರೇಟರ್ ಹಾರ್ನ್ಬಿಲ್ಗಳು IUCNನ ಕೆಂಪು ಪಟ್ಟಿಯಲ್ಲಿದೆ. ಹತ್ತಿರದ ಭವಿಷ್ಯದಲ್ಲಿ ಅಳಿದು ಹೋಗುವ ಅಪಾಯದಲ್ಲಿದೆ ಎಂದು ನಿರ್ಣಯಿಸಲಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.